ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Lakshmi embroidery. So ಇನ್ನು ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ನನಗೆ ತುಂಬ ಕ್ವಶನ್ಸ್ ಬಂದಿದ್ದು ಬಂದ್ಬಿಟ್ಟು ಉಷಾ ಮಿಷಿನಲ್ಲಿ JerryThread ವರ್ಕ್ ಹಾಕ್ಬೋದು, ಅಂದರೆ ಜೆರಿ ಥ್ರೆಡ್ನ ಹಾಕ್ಬೋದು ಅಂತ ಹೇಳ್ಬಿಟ್ಟು. ಅಂದರೆ ಸಾಮಾನ್ಯವಾಗಿ ಇನ್ನೊಂದು ಏನು ಗೊತ್ತಾ, ಸಾಮಾನ್ಯ ಉಷಾ ಜನೋಮಿ ಮಿಷಿನಲ್ಲಿ ಫೋರ್ ಫಿಫ್ಟಿ ಫೈವ್ ಫಿಫ್ಟಿಲೆಲ್ಲ ತುಂಬ ಜನ ಒಂದು ಥ್ರೆಡ್ನ ಯೂಸ್ ಮಾಡ್ತಾ ಇರ್ತಾರೆ. ಸೊ ಅದನ್ನು ಕೂಡ ನಿಮಗೆ ತೋರಿಸ್ತೀನಿ ಯಾವ ಥ್ರೆಡ್ನ ಯೂಸ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಮತ್ತು ಕೆಲವೊಂದು ಮಿಷಿನಲ್ಲಿ ಕೆಲವೊಂದು ಆಪ್ಷನ್ಸ್ ಇರೋದಿಲ್ಲ. ಸೊ ದೊಡ್ಡ ಮಿಷಿನಲ್ಲಿ JerryThread ವರ್ಕ್ ಮಾಡ್ಬೋದು, ಚಿಕ್ಕ ಮಿಷಿನಲ್ಲಿ JerryThread ವರ್ಕ್ ಮಾಡ್ಬೋದಾ ಅಂತ ತುಂಬ ಜನ ಕ್ವಶನ್ ಕೇಳಿದ್ರಿ. ಸೊ ಅದಕ್ಕೆ ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ಡೀಟೇಲ್ಸ್ನ ಕೊಡ್ತೀನಿ, ಯಾವುದನ್ನ ಯೂಸ್ ಮಾಡಬೇಕು ಯಾವುದನ್ನ ಯೂಸ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು. ಸೊ ಕಳೆದ ವಿಡಿಯೋದಲ್ಲಿ ನಾನು ಒಂದು ಉಷಾ ಮಿಷಿನು ಫೈವ್ ಫಿಫ್ಟಿದು ಅಪ್ಲೋಡ್ ಮಾಡಿದ್ದೆ. ಸೊ ಅದಕ್ಕೆ ತುಂಬಾ ಕ್ವಶನ್ಸ್ ಬಂದಿತ್ತು. ಸೊ ಒಂದೊಂದಕ್ಕೆ ಖಂಡಿತವಾಗ್ಲೂ ಕರೆಕ್ಟಾಗಿ ಆನ್ಸರ್ನ ಮಾಡ್ತೀನಿ. ಸೊ ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ. ಸೊ ಪ್ರತಿಯೊಂದು ನಿಮಗೆ ಇನ್ಫಾರ್ಮೇಷನ್ ವಿಡಿಯೋನ ಕೊಡಿಸ್ತಾ ಇರ್ತೀನಿ. ಸೊ ತುಂಬ ಜನಕ್ಕೆ ಇವಾಗಂತೂ ಎಷ್ಟೋ ಜನಕ್ಕೆ ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅಂತ ಇರ್ತಾರೆ, ಸೊ ಗೊತ್ತಿರೋದಿಲ್ಲ. ಸೊ ಒಳ್ಳೊಳ್ಳೆ ಐಡಿಯಾಗಳನ್ನ ಕೊಡ್ತಾ ಇರ್ತೀನಿ, ಮಾಹಿತಿ ಕೊಡ್ತಾ ಇರ್ತೀನಿ. ಸೊ ಖಂಡಿತವಾಗ್ಲೂ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ. ಸೊ ಬನ್ನಿ ವಿಡಿಯೋನ ತಡ ಮಾಡೋದು ಬೇಡ, ಸ್ಟಾರ್ಟ್. ಕ್ವಶನ್ಸ್ ಬಂದ್ಬಿಟ್ಟು JerryThread ಸಿಕ್ಕಾಪಟ್ಟೆ ಕ್ವಶನ್ಸ್ ಬಂದಿದ್ದು.
ಮಾಡೋಣ.
ಸೊ ಹಾಗಾಗಿ ಇವಾಗ ಹೇಳ್ತಾ ಇದ್ ನೋಡಿ, ಇದು JerryThread, ಇದನ್ನ ನಾವು ಯೂಸ್ ಮಾಡ್ಬೋದಾ ಅಂತ ತುಂಬಾ ಜನ ಕೇಳ್ತಾ ಇದ್ರಿ. ಸೊ ಆಕ್ಚುಲಿ ಇದನ್ನ ಯೂಸ್ ಮಾಡೋ ಹಾಗಿಲ್ಲ. Usha machine Usha Janome five ಫಿಫ್ಟಿಗೆ ಇದನ್ನ ಯೂಸ್ ಮಾಡೋ ಹಾಗಿಲ್ಲ. ಫೈವ್ ಫಿಫ್ಟಿ ಆಗಿರ್ಬೋದು, ಫೋರ್ ಫಿಫ್ಟಿ ಆಗಿರ್ಬೋದು, ಒನ್ ಟ್ವೆಂಟಿ ಆಗಿರ್ಬೋದು, ಯಾವುದಕ್ಕೂ ಕೂಡ ನಾವು ಇದನ್ನ ಯೂಸ್ ಮಾಡೋ ಹಾಗಿಲ್ಲ. ಯಾಕಂದ್ರೆ ಇದರಲ್ಲಿ ತುಂಬಾನೇ ಸ್ಮೂತ್, ಅಂದ್ರೆ ಇದು ಕಟ್ಟಾಗೋ ಸಾಧ್ಯತೆ ಇರುತ್ತೆ. ಇದನ್ನ ವರ್ಕ್ ಮಾಡ್ತಾ ಮಾಡ್ತಾ ಸೊ ಒಳಗಡೆ ಪಾರ್ಟ್ಸು ಕಟ್ಟಾಗೋ ಪ್ರಾಬ್ಲಮ್ ಇದೆ. ಸೊ ಹಾಗಾಗಿ ಇಲ್ಲಿ ನಮ್ಮ ಊರಲ್ಲೂ ಕೂಡ ಒಬ್ರು ಹಂಗೆ ಯೂಸ್ ಮಾಡಿಬಿಟ್ಟು ಆಲ್ಮೋಸ್ಟ್ ಐಟಮ್ಸ್ ಎಲ್ಲ ಹೊಟ್ಟೋಗ್ಬಿಟ್ಟಿದೆ. ಇದು ಹಂಗೆ ಮೆಲ್ಲಿಗೆ ಮಾಡ್ತಾ ಮಾಡ್ತಾ ಒಂದು three months four months six ಮಂತ್ಸೇ ಅಂದ್ಕೊಳ್ಳಿ, ಮಾಡ್ತಾ ಮಾಡ್ತಾ ಒಳಗಡೆ ಐಟಮ್ಸ್ ಎಲ್ಲ ಕಟ್ಟಾಗ್ಬಿಡುತ್ತೆ. ಆಮೇಲೆ ನಿಮ್ಗೆ ಐಟಮ್ಸ್ ರೆಡಿ ಮಾಡಿಸೋದಕ್ಕಿಂತ ಹೊಸದೇ ತಗೊಳ್ಬೇಕು ಅಂತ ಅನ್ನಿಸ್ಬಿಡುತ್ತೆ. ಸೊ ಇಲ್ಲಿ ಇದೇ ಊರಲ್ಲೂ ಕೂಡ ಒಬ್ರು ಮಾಡಿದ್ದಾರೆ. ಸೊ ಹಾಗಾಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಇದನ್ನ ಯೂಸ್ ಮಾಡಕ್ ಹೋಗ್ಬೇಡಿ, ಇದು ತುಂಬಾನೇ ಪ್ರಾಬ್ಲಮ್ ಇದೆ. ಅಂದ್ರೆ ಉಷಾ ಮಿಷಿನ್ಗೆ ಇದು ಸೂಟಬಲ್ ಆಗಲ್ಲ. ಇದಕ್ಕೆ ಉಷಾ ಮಿಷಿನ್ ಇದರಲ್ಲೇ ನಿಮಗೆ ಮಾಮೂಲಿ ಈ ಥರ ದಾರಗಳು ಬರುತ್ತೆ ಶೈನಿಂಗ್ದು. ಸೊ ಅದನ್ನು ತಗೊಂಡು ಯೂಸ್ ಮಾಡ್ಕೊಳ್ಳಿ. ಸೊ JerryThread ಬೇಡ, ಉಷಾ ಫೈವ್ ಫಿಫ್ಟಿಗೆ ಜೆರಿ ಥ್ರೆಡ್ನ ಯೂಸ್ ಮಾಡೋ ಹಾಗಿಲ್ಲ. ಸೊ ಮಾಡೋದ್ರಿಂದ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ಅದು ಬೇಡ, ಓಕೆನಾ. ಸೊ ಅದಾದಮೇಲೆ ಇದು ಕೂಡ ಕೋನು, ಇದನ್ನು ದೊಡ್ಡ ಮಿಷಿನ್ಗೆ ಯೂಸ್ ಮಾಡ್ಬೋದು, ಇದು ಚಿಕ್ಕ ಮಿಷಿನ್ಗೂ ಕೂಡ ಯೂಸ್ ಮಾಡ್ಬೋದು. ನಾನು ಕಳೆದ ಒಂದು ವಿಡಿಯೋದಲ್ಲಿ ಮಾಡಿದ್ದೀನಿ. ದೊಡ್ಡ ಮಿಷಿನ್ಗೆ ಅಂದರೆ ಚಿಕ್ಕ ಮಿಷಿನ್ಗೆ ಈ ಒಂದು ದೊಡ್ಡ ಕೋನ್ನ ಹಾಕ್ಬೋದು, ವರ್ಕ್ ಆರಾಮಾಗಿ ಮಾಡ್ಬೋದು. ಸೊ ಇದು ತುಂಬ ಜನ ಇದನ್ನು ಯೂಸ್ ಮಾಡ್ತಾ ಇದ್ದಾರೆ. ಇದು ಸ್ವಲ್ಪ ಶೈನಿಂಗ್ ಬರುತ್ತೆ ದಾರ, ಮತ್ತೆ ನೋಡಿ ಇದು ಸ್ವಲ್ಪ ದಪ್ಪ ಬರುತ್ತೆ. ಸೊ ವರ್ಕ್ ಮಾಡಿದಾಗ ನಿಮಗೆ ಸ್ವಲ್ಪ ದಪ್ಪ ದಪ್ಪದಾಗಿ ಚೆನ್ನಾಗಿ ಕಾಣಿಸುತ್ತೆ ಡಿಸೈನ್. ಇದು ಸ್ವಲ್ಪ ಸಣ್ಣ ಬರುತ್ತೆ ದಾರ ಇದು. ಸೊ ಇದು ಬಂದ್ಬಿಟ್ಟು ದೊಡ್ಡ ಮಿಷಿನ್ಗೆ ಅವೈಲಬಲ್ ಇದೆ. ಇದನ್ನು ಕೂಡ ನಾವು ದೊಡ್ಡ ಮಿಷಿನ್ಗೆ ಹಾಕೊಳ್ಬೋದು, ಬಟ್ ಸ್ವಲ್ಪ ದಾರ ಕಟ್ಟಾಗ್ತಾ ಇರುತ್ತೆ ಅವಾಗ ಅವಾಗ. ಹಾಗಾಗಿ ಇದನ್ನ ತುಂಬಾ ಕಮ್ಮಿ ಯೂಸ್ ಮಾಡೋದು. ಸೊ ಇದನ್ನೇ ನಾನು ಕೋನ್ ತರಿಸೋದು ದೊಡ್ಡ ಮಿಷಿನ್ಗೆ. ಇದನ್ನ ಮತ್ತೆ JerryThread ಎರಡನ್ನೂ ಕೂಡ ನಾವು ಯೂಸ್ ಮಾಡ್ಬೋದು. ದೊಡ್ಡ ಮಿಷಿನ್ಗೆ ಎಲ್ಲಾನು ಯೂಸ್ ಮಾಡ್ಬೋದು, ಚಿಕ್ಕ ಮಿಷಿನ್ಗೆ ಮಾತ್ರ ನೀವು ಜೆರಿ ಥ್ರೆಡ್ನ ಯೂಸ್ ಮಾಡೋಕ್ಕಾಗಲ್ಲ. ದೊಡ್ಡ ಮಿಷಿನ್ಗೆ ಮಾಡ್ಬೋದು, ಬಟ್ ದಾರ ಕಟ್ಟಾಗ್ತಾ ಇರುತ್ತೆ. ಸಾಮಾನ್ಯವಾಗಿ ಕುಚ್ಚು ಇದನ್ನ ಕುಚ್ಚಿಗೂ ಯೂಸ್ ಮಾಡ್ತಾರೆ, ಎಂಬ್ರಾಯ್ಡಿಂಗಿಗೂ ಯೂಸ್ ಮಾಡ್ತಾರೆ, ಶೈನಿಂಗು ಬರುತ್ತೆ ದಾರ, ಸ್ವಲ್ಪ ದಪ್ಪನೂ ಬರುತ್ತೆ ಅಂತ ಹೇಳ್ಬಿಟ್ಟು.
ನೀವು ಇದನ್ನು ಬೇಕಾದ್ರೆ ಯೂಸ್ ಮಾಡ್ಬೋದು, ಇದನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು, ಏನು ತೊಂದರೆ ಆಗಲ್ಲ. ಬಟ್ ಇದು ತುಂಬ ಸೇಫ್ಟಿ ಅಂತಲೇ ಹೇಳ್ತೀನಿ ನಾನು. ನಿಮಗೆ ದೀರ್ಘ ದೀರ್ಘವಾಗಿ ಬಾಳಿಕೆ ಬರಬೇಕು, ನನ್ಗೆ ಉಷಾ ಮಿಷಿನ್ ಸೇಫ್ಟಿ ಆಗಿರಬೇಕು, ಪದೇ ಪದೇ ಪ್ರಾಬ್ಲಮ್ ಬರಬಾರ್ದು ಅಂತ ಅನ್ನೋದಾದರೆ ಇದನ್ನು ನೀವು ಈ ಥರ ದಾರಗಳನ್ನ ಯೂಸ್ ಮಾಡಿ. ಸ್ವಲ್ಪ ದಾರ ಕಟ್ಟಾಗುತ್ತೆ ಚಿಕ್ಕ ಮಿಷಿನಲ್ಲಿ, ಸಾಮಾನ್ಯವಾಗಿ ದಾರಗಳು ಕಟ್ಟಾಗೋ ಪ್ರಾಬ್ಲಮ್ ಬಂದೇ ಬರುತ್ತೆ. ಸೊ ಈ ಥರ ಯೂಸ್ ಮಾಡಿ, ಏನು ಪ್ರಾಬ್ಲಮ್ ಆಗಲ್ಲ. ಸೊ ಇದು ಕೂಡ ನೀವು ತುಂಬ ಅಂದರೆ ಕೆಲವೊಂದ್ಸಲ ಆ ಕಲರ್ ದಾರ ಸಿಕ್ಕಿಲ್ಲ ಅಂದಾಗ ನೀವು ಬೇಕಾದ್ರೆ ಇದನ್ನು ಆವಾಗ ಯೂಸ್ ಮಾಡ್ಕೊಳ್ಬೋದು ಅಂದ್ಬಿಟ್ಟು ಪದೇನೇ ಯೂಸ್ ಮಾಡೋಕ್ಕೂ ಹೋಗಬೇಡಿ. ನಿಮಗೆ ಇದು ಬೆಸ್ಟ್, ಯಾಕಂದರೆ ಅದರ ಕೆಪಾಸಿಟಿಗೆ ಅದರ ತಕ್ಕನಂಗೆ ನಾವು ಯೂಸ್ ಮಾಡಬೇಕಾಗತ್ತೆ. ಯಾವಾಗಲಾದ್ರು ತೀರಾ ಕಲರ್ ಸಿಕ್ಕಿಲ್ಲ ಅಂದಾಗ ನೀವು ಇದನ್ನು ಯೂಸ್ ಮಾಡ್ಬೋದು. ಇನ್ನು ದೊಡ್ಡ ಮಿಷಿನಲ್ಲಿ ಆ ಥರ ಪ್ರಾಬ್ಲಮ್ ಬರಲ್ಲ, ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಬೋದು. ಸೊ ದೊಡ್ಡ ಮಿಷಿನಲ್ಲಿ ಇದು ದಾರ ಅವಾಗ ಸ್ವಲ್ಪ ಕಟ್ಟಾಗುತ್ತೆ ಸ್ವಲ್ಪ, ಯಾಕಂದರೆ ಅದು ಸ್ವಲ್ಪ ಫಾಸ್ಟಾಗಿ ಮೂವ್ ಆಗೋದ್ರಿಂದ ಇದು ದಾರ ಬೇಗ ಕಟ್ಟಾಗುತ್ತೆ, ಇದು ಬೇಗ ಕಟ್ಟಾಗಲ್ಲ. ಸೊ ಹಾಗಾಗಿ ನಾವು ಇದನ್ನೇ ತರಿಸೋದು. ಕೆಲವೊಂದ್ಸಲ ನಮ್ಗೆ ಈ ಕಲರಲ್ಲಿ ದಾರ ಸಿಕ್ಕಿಲ್ಲ, ಈ ಕೋನಲ್ಲಿ ಕೆಲವೊಂದು ದಾರಗಳು ಶೇಡ್ ಸಿಗಲ್ಲ, ಆವಾಗ ನಾವು ನಾವು ಕೂಡ ಈ ಥರದಲ್ಲೇ ತರಿಸ್ಕೊಂಡೇ ಹಾಕ್ಕೊಳ್ಳೋದು. ಸೊ ಹಾಗಾಗಿ ನಿಮ್ಗೇನಾದರೂ ಒಂದು ವೇಳೆ ಇದರಲ್ಲಿ ಶೇಡ್ ಸಿಕ್ಕಿಲ್ಲ ಅಂದರೆ ಇದರಲ್ಲಿ ಶೇಡ್ ತರಿಸ್ಕೊಂಡು ಅಪರೂಪಕ್ಕೆ ಹಾಕೊಳ್ಳಿ, ಏನು ತೊಂದರೆ ಇಲ್ಲ. ಸೊ ಅದನ್ನೇ ಕಂಟಿನ್ಯೂ ಬೇಡ ಅಂತ ಅಷ್ಟೇನೆ, ಇನ್ನಿಲ್ಲ ಏನು ಪ್ರಾಬ್ಲಮ್ ಬರಬಾರ್ದು ಅಂದರೆ ಸೊ ಬೆಸ್ಟ್ ಅಂತ ನಾನು ಹೇಳ್ತೀನಿ. ಆಮೇಲೆ ತುಂಬ ಜನ ಜರಿ ಥ್ರೆಡ್ನ ಹಾಕ್ತಾ ಇರ್ತಾರೆ. ಈಗ ದೊಡ್ಡ ಮಿಷಿನ್ಗಳಲ್ಲೇ ಜರಿ ಥ್ರೆಡ್ನ ಯೂಸ್ ಮಾಡ್ತಾ ಇರ್ತಾರೆ. ಸ್ವಲ್ಪ ಶೈನಿಂಗಾಗಿ ಕಾಣಿಸುತ್ತೆ ಬ್ಲೌಸ್ನ ವರ್ಕ್ ಮಾಡಿದ್ಮೇಲೆ. ಸೊ ಫಿನಿಶಿಂಗ್ ಔಟ್ಲೈನ್ ಅಂತ ಕೊಡ್ಬೇಕಾದ್ರೆ JerryThread ಹೊಡೆದ್ರೆ, ಇವಾಗ ನಾನು ಕಾಪರ್ ಗೋಲ್ಡ್ ಏನು ತೋರಿಸುತ್ತೆ, ಸೊ ಸಿಲ್ವರಲ್ಲಿ ಮತ್ತು ಗೋಲ್ಡಲ್ಲಿ ತುಂಬ ಜನ ಬಾರ್ಡರ್ಸ್ ಏನು ಕಲರ್ಸ್ ಬಂದಿರುತ್ತೋ ಅದನ್ನು ಕೊಡ್ತಾರಲ್ವಾ, ತುಂಬ ಲುಕ್ ಕಾಣಿಸುತ್ತೆ, ಸಖತ್ತಾಗಿ ಕಾಣಿಸುತ್ತೆ. ಮತ್ತು ಬಿಸಿಲಿಗೆ ಹೋದಾಗ ತುಂಬಾ ಹೈಲೈಟಾಗಿ ಕಾಣಿಸುತ್ತೆ. ಸೊ ಔಟ್ಲೈನ್ ಮಾತ್ರ, ಸೊ ಫುಲ್ಲು ವರ್ಕೇನೆ JerryThread ಬಂದರೆ ಚೆನ್ನಾಗಿರೋದಿಲ್ಲ. ಸೊ ವರ್ಕೆಲ್ಲ ಸ್ವಲ್ಪ ಥ್ರೆಡ್ಡಲ್ಲಿ ಬರಬೇಕು, ಮತ್ತು ಮಿಕ್ಕಿದ ಔಟ್ಲೈನು ಸ್ವಲ್ಪ ಐಟಮ್ಸ್ ಅಂದರೆ ಸ್ವಲ್ಪ ಚೆನ್ನಾಗಿ ಕಾಣಿಸೋ ಜಾಗಗಳಲ್ಲಿ ಜರಿ ಥ್ರೆಡ್ನ ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಔಟ್ಲೈನ್ನ ನಾವು ಫಸ್ಟು ನಾನು ನನ್ನ ಒಂದು ಮಿಷಿನಲ್ಲಿ, ದೊಡ್ಡ ಮಿಷಿನಲ್ಲಿ ಔಟ್ಲೈನ್ನ ಬಂದುಬಿಟ್ಟು ನಾನು ಜರಿ ಥ್ರೆಡ್ಡೇ ಹಾಕ್ತಾ ಇದ್ದು. ಸೊ ಗೋಲ್ಡಲ್ಲಿ ಮತ್ತು ಸಿಲ್ವರಲ್ಲಿ, ಸೊ ಕಾಪರಲ್ಲಿ ಮೂರಲ್ಲೂ ನಾನು ತೊಗೊಂಡು ಬಂದು ಇಟ್ಕೊಂಡಿದ್ದೆ. ಸೊ ನಾನು ಟೆನ್ ಟೆನ್ ಪೀಸ್ ತೊಗೊಂಡು ಇಟ್ಕೊಂಡಿದ್ದೆ. ಸೊ ನಾನು ನಾನು ಕೂಡ ಅವಾಗ ಯೂಸ್ ಮಾಡ್ತಿದ್ದೆ. ಬಟ್ ಏನೇ ಆದರೂ ಫಿನಿಶಿಂಗಲ್ಲಿ ಥ್ರೆಡ್ಡಲ್ಲಿ ಬರೋಂಗೆ ಜರಿ ಥ್ರೆಡ್ಡಲ್ಲಿ ಬರಲ್ಲ. ಸೊ ಸ್ವಲ್ಪ ಲೂಸ್ ಲೂಸ್ ಥ್ರೆಡ್ ಬರುತ್ತೆ ಜರಿ ಥ್ರೆಡಲ್ಲಿ. ಸೊ ನನಗೆ ಸ್ವಲ್ಪ ದಿವಸ ನಾನು ಯೂಸ್ ಮಾಡಿದೆ, ಯಾಕೋ ನನಗೆ ಸೊ ಲೈಕ್ ಆಗಲಿಲ್ಲ. ನಾನು ಜರಿ ಥ್ರೆಡ್ನ ಯೂಸ್ ಮಾಡೋದು ಬಿಟ್ಬಿಟ್ಟೆ, ನಾನು ಥ್ರೆಡ್ಡಲ್ಲೇ ಯೂಸ್ ಮಾಡ್ಕೊಳ್ತೀನಿ. ಸೊ ಈ ಕಾಪರ್ ಗೋಲ್ಡ್ ಇದು ಬಂದುಬಿಟ್ಟು ನಾನು ತುಂಬ ಯೂಸ್ ಮಾಡಿದ್ದೀನಿ. ಇದು ಬಂದುಬಿಟ್ಟು ನನ್ನ ಒಂದು ಮೇನ್ ಎಂಬ್ರಾಯ್ಡಿಂಗ್ ಮಿಷಿನ್ಗೆ ಸಿಕ್ಕಾಪಟ್ಟೆ ಯೂಸ್ ಮಾಡಿದ್ದೀವಿ. ಅಂದರೆ ತು ಚೆನ್ನಾಗಿ ಕಾಣಿಸುತ್ತೆ ಔಟ್ಲೈನ್ ಎಲ್ಲ. ನಾನು ಔಟ್ಲೈನ್ ಕೊಡ್ತೇನೆ, ತುಂಬ ಜಾಸ್ತಿ ಇದನ್ನು ಕೊಡ್ತಿಲ್ಲ, ಸ್ವಲ್ಪನೇ ಕೊಡ್ತಾ ಇದ್ದಿದ್ದು. ಬಟ್ ಏನೋ ಸ್ವಲ್ಪ ಒಂಥರ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಬಟ್ ನನಗೆ ಯಾಕೋ ಲೈಕ್ ಆಗಿಲ್ಲ, ಯಾಕೆ ತುಂಬ ದಾರ ಕಟ್ಟಾಗುತ್ತೆ, ಬೇಗ ದಾರ ಜಾಸ್ತಿ ಕಟ್ಟಾಗ್ತಾಯಿತ್ತು, ನಮಗೆ ಪದೇ ಪದೇ ಹೋಗಿ ಏರ್ಸೋದು ಸ್ವಲ್ಪ ಬೇಜಾರಾಗೋಯ್ತು. ಸೊ ಆ ಕಾರಣವಾಗಿ ಬೇಡವೇ ಬೇಡ, ಜರಿ ಥ್ರೆಡ್ಡೇ ಬೇಡ ಅಂತ ಹೇಳಿಬಿಟ್ಟು ಫೈನಲಿ ನಾನು ದಾರದಲ್ಲೇ ಹಾಕ್ತಾ ಇದ್ದೀನಿ. ಇವಾಗ ನಾನು ಥ್ರೆಡ್ಡಲ್ಲೇ ಯೂಸ್ ಮಾಡ್ತಾ ಇರೋದು, ನಾನು ಜರಿ ಥ್ರೆಡ್ನೇ ಯೂಸ್ ಮಾಡ್ತಾ ಇಲ್ಲ. ನಾನು ತುಂಬ ಜನ ಜರಿ ಥ್ರೆಡ್ನ ಯೂಸ್ ಮಾಡ್ತಾ ಇದ್ದಾರೆ, ಬಟ್ ನಾನು ಲೈಕ್ ಮಾಡಲಿಲ್ಲ. ಯಾಕಂದ್ರೆ ನನಗೆ ಇಷ್ಟ ಆಯಿತು, ಕಲರ್ ಸೂಪರಾಗಿ ಕಾಣಿಸುತ್ತೆ, ಬಿಸಿಲಿಗೆ ಹೋದ್ರೆ ಚೆನ್ನಾಗಿ ಕಾಣುತ್ತೆ, ಔಟ್ಲೈನ್ ಚೆನ್ನಾಗಿ ಕಾಣುತ್ತೆ. ಬಟ್ ಫಿನಿಶಿಂಗ್ ವೈಸ್ ಅಂತ ಬಂದಾಗ ಸ್ವಲ್ಪ JerryThread ಸ್ವಲ್ಪ ಲೂಸ್ ಲೂಸ್ ಬರುತ್ತೆ. ಹಾಗಾಗಿ ಮತ್ತೆ ನನ್ನ ದಾರ ಜಾಸ್ತಿ ಕಟ್ಟಾಗ್ತಾ ಇತ್ತು JerryThread. ಸೊ ಬೇಡ ಅಂತ ಹೇಳ್ಬಿಟ್ಟು ನಾನು ಥ್ರೆಡ್ನ ತರಿಸ್ಕೊಂಡೆ. ಸೊ ಎಲ್ಲ ಖಾಲಿ ಮಾಡಿದ್ದೀನಿ, ಆಲ್ಮೋಸ್ಟ್ JerryThread ಖಾಲಿ ಆಗೋವರೆಗೂ ಯೂಸ್ ಮಾಡಿದೆ ಫೈನಲಿ. ಸೊ ಹಂಗಾಗಿ ಯಾಕೋ ನನಗೆ JerryThread ಬೇಡ, ನಾನು ಮಾಮೂಲಿ ಥ್ರೆಡ್ಡಲ್ಲೇ ಪ್ರತಿಯೊಂದನ್ನು ಕೂಡ, ಸಿಲ್ವರು ಕೂಡ ನಾನು ಥ್ರೆಡ್ಡಲ್ಲೇ ತರಿಸ್ಕೊಂಡಿದ್ದೀನಿ. ಆ ಥರ ಇವಾಗ ಏನು ತೋರಿಸ್ತಾ ಇದ್ದೀನಲ್ಲ, ಸೊ ಅದೇ ಥರದ್ರಲ್ಲಿ ಸಿಲ್ವರು ಗೋಲ್ಡ್ ಎಲ್ಲ ಥ್ರೆಡಲ್ಲಿ ತರಿಸ್ಕೊಂಡ್ಬಿಟ್ಟಿದ್ದೀನಿ. ನಾನು ಥ್ರೆಡಲ್ಲಿ ಯೂಸ್ ಮಾಡ್ಕೊಳ್ತೀನಿ, JerryThread ನಾನು ಯೂಸೇ ಮಾಡ್ತಾ ಇಲ್ಲ. ತುಂಬ ಜನ JerryThreadನ ಯೂಸ್ ಮಾಡ್ತಾ ಇದ್ದೀರಾ. ಸೊ ಚೆನ್ನಾಗಿ ಕಾಣುತ್ತೆ, ಸೊ ಏನು ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಮಾಡ್ಕೋಬೋದು. ಸೊ ನಮಗೆ ಅದು ಬೇಡ ಅಂತ ನಾನು ಮಾಡ್ತಾ ಇಲ್ಲ. ಮತ್ತು ಉಷಾ ಮಿಷಿನಿಗೆ ಮಾತ್ರ ಯೂಸ್ ಮಾಡಬೇಡಿ, ಯೂಸ್ ಮಾಡೋಕ್ಕೆ ಹೋಗಬೇಡಿ. ಸೊ ತುಂಬಾ ಪ್ರಾಬ್ಲಮ್ ಆಗುತ್ತೆ, ಅದು ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಒಳಗಡೆ ಒಂದು ಏನೋ ಪಾರ್ಟ್ಸ್ ಬರುತ್ತೆ, ಅದೇನೋ ಕಟ್ಟಾಗ್ಬಿಡುತ್ತಂತೆ. ಸೊ ಅದು ಸಿಗೋದಿಲ್ಲ, ತುಂಬ ಕಾಸ್ಟ್ಲಿ ಆಗುತ್ತೆ ಅಂತೆ. ಸೊ ಹಾಗಾಗಿ ಫುಲ್ ಆಲ್ಮೋಸ್ಟ್ ಎಲ್ಲನೇ ಕೆಟ್ಟೋಗ್ಬಿಡುತ್ತೆ ಐಟಮ್ಸ್ ಅಂತಾನೆ ಹೇಳಿದರು. ಸೊ ಒಬ್ಬರು ಇಲ್ಲೇ ಯಾರೋ ಒಬ್ಬರು ಯೂಸ್ ಮಾಡಿ ಸೊ ಆಲ್ಮೋಸ್ಟ್ ಮೂಲೆಗೆ ಹಾಕ್ಬಿಟ್ಟಿದ್ದಾರೆ, ಫುಲ್ಲು ಪ್ರಾಬ್ಲಮ್ ಆಗೋಗ್ಬಿಟ್ಟಿದೆ. ಹಾಕ್ತಾರೆ ವರ್ಕ್ ಆಗ್ತಾ ಆಗ್ತಾ ಒಂದು ಎರಡು ತಿಂಗಳು ಮೂರು ತಿಂಗಳು ಫುಲ್ ಪ್ರಾಬ್ಲಮ್ ಬಂದ್ಬಿಡುತ್ತೆ. ಸೊ ಮೂರು ತಿಂಗಳು ಅವ್ರು ವರ್ಕ್ ಮಾಡಿ ಫುಲ್ ಪ್ರಾಬ್ಲಮ್ ಆಗ್ಬಿಟ್ಟು ಫೈನಲಿ ಅದು ಪಾರ್ಟ್ಸು ಸಿಕ್ಕಿಲ್ಲ, ರೆಡಿನೂ ಆಗಲ್ಲ ಅಂತ ಹೇಳ್ಬಿಟ್ಟು ಮೂಲೆಗೆ ಇಟ್ಬಿಟ್ಟಿದ್ದಾರೆ ಆ ಮಿಷಿನ. ಬೇರೆ ಮತ್ತೆ ಹೊಸ ಮಿಷಿನ ತೊಗೊಂಡು ಬಂದರು. ಸೊ ಹಂಗಾಗುತ್ತೆ. ಸೊ ಬೇಡ, ಯೂಸೇ ಮಾಡೋಕೆ ಹೋಗ್ಬೇಡಿ. ಮಾಮೂಲಿ ಥ್ರೆಡ್ ಇದೆ, ಯೂಸ್ ಮಾಡ್ಕೊಳ್ಳೋದು. ನಾನು ಏನು ತೋರಿಸಿದ್ನಲ್ವಾ, ಸೊ ಈ ಥರ ದಾರ ಆದರೂ ಯೂಸ್ ಮಾಡ್ಕೊಳ್ಬೋದು, ಈ ಥರ ದಾರ ಆದರೂ ಯೂಸ್ ಮಾಡ್ಕೊಳ್ಬೋದು. ಸ್ವಲ್ಪ ಶೈನಿಂಗ್ ಬರುತ್ತೆ, ಸ್ವಲ್ಪ ಡಲ್ ಕಾಣಿಸುತ್ತೆ, ಬಟ್ ಇದು ಗಟ್ಟಿ ದಾರ. ಇದು ಸ್ವಲ್ಪ ಅವಾಗ ಇದು ಕೂಡ ಅವಾಗವಾಗ ಕಟ್ಟಾಗುತ್ತೆ, ಸ್ವಲ್ಪ ಶೈನಿಂಗ್ ಬರುತ್ತೆ, ಸ್ವಲ್ಪ ದಪ್ಪ ಬರುತ್ತೆ ದಾರ. ವರ್ಕ್ ಮಾಡಿದಾಗ ಸ್ವಲ್ಪ ದಪ್ಪ ಕಾಣಿಸುತ್ತೆ. ಈ ಒಂದು ಇದರಲ್ಲಿ ವರ್ಕ್ ಮಾಡಿದ್ರೆ ಇದು ಸ್ವಲ್ಪ ಸಣ್ಣ ಕಾಣಿಸುತ್ತೆ. ಸೊ ಇದು ನಮ್ಮ ಎಂಬ್ರಾಯ್ಡಿಂಗ್ಗೆ ಸೂಕ್ತ. ಇದು ಇದೊಂದು ಇದು ಸ್ವಲ್ಪ ನಿಮಗೆ ದಪ್ಪ ಬರುತ್ತೆ ಈ ಒಂದು ದಾರ. ಹಾಗಾಗಿ ಇದನ್ನ ಸಾಮಾನ್ಯವಾಗಿ Usha five fifty four ಫಿಫ್ಟಿಗೆ ಇದನ್ನ ಯೂಸ್ ಮಾಡ್ತಾರೆ. ಇದು ದೊಡ್ಡ ಮಿಷಿನ್ಗೆ ಕೋನ್ನ ಯೂಸ್ ಮಾಡ್ತಾರೆ. ಸೊ ನಿಮಗೆ ಅರ್ಥ ಆಯಿತು ಅಂದರೆ ಅರ್ಥ ಆಯಿತು ಸಿಕ್ತು ಅಂತ ಅಂದ್ಕೊಳ್ತೀನಿ, ಡೌಟ್ ಕ್ಲಿಯರ್ ಆಯಿತು ಅಂದ್ಕೊಳ್ತೀನಿ. ಸೊ ಒಬ್ಬರು ನನಗೆ ಕಮೆಂಟ್ ಮಾಡಿದ್ರಿ JerryThreadನ ಯೂಸ್ ಮಾಡ್ಬೋದಾ ಅಂತ. ಸೊ ನಿಮಗೆ ಉತ್ತರ ಸಿಕ್ತು ಅಂತ ಅಂದ್ಕೊಳ್ತೀನಿ. ನಿಮ್ಗೆ ಏನಾದ್ರು ಇನ್ನೂ ಡೌಟ್ಸ್ ಇದ್ದರೆ ಕ್ವಶನ ಮಾಡಿ. ಸೊ ನಾನು ಸ್ಕ್ರೀನ್ ಮೇಲೆ ನಂಬರ್ನ ಹಾಕಿರ್ತೀನಿ, ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ಕೇಳಿ. ಸೊ ಇಲ್ಲ ಅಂತಂದರೆ ಮೆಸೇಜ್ ಮಾಡಿ. ಸೊ ನಿಮ್ಮ ಏನಾದ್ರು ಡೌಟ್ಸ್ ಇದ್ದರೆ ಖಂಡಿತವಾಗ್ಲೂ ಒಂದು ವೀಡಿಯೋನ ಮಾಡಿ ಅಪ್ಲೋಡ್ ಮಾಡ್ತೀನಿ, ಯಾಕಂದರೆ ತುಂಬ ಜನಕ್ಕೆ ಒಂದು ಕ್ವಶನ್ಸ್ ಇರುತ್ತೆ. ಸೊ ನಿಮ್ಮಿಂದ ಇನ್ನೊಂದು ಹತ್ತು ಜನಕ್ಕೆ ಒಂದು ಒಳ್ಳೆ ಆನ್ಸರ್ ಸಿಗುತ್ತೆ ಅಂತ ಈ ಒಂದು ವೀಡಿಯೋನ ಮಾಡ್ತಿದ್ದು. ಮತ್ತು ನಿಮ್ಗೆ ಏನಾದ್ರು ಹೊಸ ಮಿಷಿನ್ ಬೇಕು ಅಂತ ಅಂದರೆ ಖಂಡಿತವಾಗ್ಲೂ ಕಾಂಟ್ಯಾಕ್ಟ್ ಮಾಡಿ. ಸೊ ನಿಮ್ಗಲ್ಲಿ ಒಂದು ಒಳ್ಳೆ ಬೆಸ್ಟ್ ಆಫರಲ್ಲಿ Usha Janome five fifty ಆಗಿರ್ಬೋದು, ಫೋರ್ ಫಿಫ್ಟಿ, ಒನ್ ಟ್ವೆಂಟಿ ಎಲ್ಲ ಕೂಡ ನಮ್ಮ ಒಂದು ಶಾಪಲ್ಲಿ ಅವೈಲೇಬಲ್ ಇರುತ್ತೆ. ಸೊ ನಿಮ್ಗೆ ಏನು ಬೇಕು ಅಂತ ಅಂದ್ರೂ ನೀವು ಪರ್ಚೇಸ್ನ ಮಾಡ್ಕೊಳ್ಬೋದು. ಸೊ ನಿಮ್ಗೆ ಏನಾದ್ರು ಮಿಷಿನ್ ಬೇಕು ಅಂದರೆ ನನಗೆ ಕ್ವಶನ್ ಮಾಡಿ, ನಿಮಗೆ ಮೆಸೇಜ್ ಮಾಡಿ ನಮಗೆ. ಸೊ ನಾನು ಅದ್ರ ಬಗ್ಗೆ ಕಂಪ್ಲೀಟಾಗಿ ಡೀಟೇಲ್ಸ್ನ ಕೊಡ್ತೀನಿ, ಎಷ್ಟಾಗುತ್ತೆ ಪ್ರೈಸು ಅಂತ ಹೇಳಿಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ. ಅಂದರೆ ನನಗೆ ಮೆಸೇಜ್ ಬಂದರೆ ಖಂಡಿತವಾಗ್ಲೂ ನಾನು ಮಾಡ್ತೀನಿ. ಸೊ ಎಷ್ಟಾಗುತ್ತೆ ನಮ್ಮಲ್ಲಿ ಶಾಪಲ್ಲೂ ಕೂಡ Usha five fifty four fifty ಎಲ್ಲನೂ ಕೂಡ ಅವೈಲೇಬಲ್ ಇರುತ್ತೆ. ಸೊ ನಿಮಗೆ ಬೇಕು ಅಂದರೆ ತಗೊಂಡು ಆರಾಮಾಗಿ ನೀವು ಮನೇಲೇ ಕೂತ್ಕೊಂಡು ವರ್ಕ್ನ ಮಾಡ್ಬೋದು, ಹೆಣ್ಣು ಮಕ್ಕಳು ಮೇಯ್ನಾಗಿ, ಓಕೆನಾ. ಸೊ ಈ ವಿಡಿಯೋ ನಾನು ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.